ನಮಸ್ಕಾರ ರೀ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮ್ಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯದ ಬಗ್ಗೆ ನಾವು ಮಾತಾಡೋಣ. ಅಂದ್ರೆ ಇವತ್ತು ನಮ್ಮ ಭಾರತ ತಂಡ ಮತ್ತು ಶ್ರೀಲಂಕಾ ನಡುವಿನ ಎರಡನೇ ಒಂದು ಓಡಿಐ ಪಂದ್ಯ ನಡೀತಾ ಇದೆ. ಹಾಗಾಗಿ ನಮ್ಮ ಭಾರತ ತಂಡದವರು ಸಖತ್ತಾದಂತ ಡೇಂಜರ್ ಅಂದ್ರೆ ಎರಡು ಬದಲಾವಣೆ ಮಾಡ್ಕೊಳ್ತಾ ಇದಾರೆ. ಯಾವ ರೀತಿಯಾಗಿ ಬದಲಾವಣೆ ಮಾಡ್ಕೊಳ್ತಾ ಇದಾರೆ, ಹಾಗೇನೆ ನಮ್ಮ ಭಾರತ ತಂಡಕ್ಕೆ ಏನು ಕುಂದುಕೊರತೆ ಇದೆ ಎಂಬ ಕೂಡ ಈ ವಿಡಿಯೋದಲ್ಲಿ ನಿಮ್ ಜೊತೆ ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರಾ ಅಂದ್ರೆ ನೋಡ್ರಿ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆಗ್ರಿ. ನಾವು ಇದೇ ರೀತಿಯಾಗಿ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಹಾಗಾಗಿ ನೀವು ಕೂಡ ಕೊನೆವರೆಗೂ. ಸ್ನೇಹಿತರೆ, ಈಗಾಗಲೇ ನೋಡ್ಬೇಕಾದ್ರೆ ನಮ್ಮ ಭಾರತ ತಂಡ ಮೊದಲ ಒಂದು ಓಡಿಐ ಪಂದ್ಯದಲ್ಲಿ ಟೈ ಮಾಡ್ಕೊಂಡಿದ್ದಾರೆ. ಜಸ್ಟ್ ಮಿಸ್ ನಿಂದ ಟೈ ಮಾಡ್ಕೊಂಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ನಮ್ಮ ಭಾರತ ತಂಡ ಒಂದು ಒಂದೇ ರನ್ ಬೇಕಾಗಿತ್ತು, ಇನ್ನು ಎರಡು ವಿಕೆಟ್ ನಮ್ಮ ಕೈಯಲ್ಲಿದ್ದು ಎರಡು ವಿಕೆಟ್ ಚೆಲ್ಲಿದರಿಂದ ಅಸ್ಲಂಕ ಅವರ ಬಾಲಿನ ಬಾಲಿನಲ್ಲಿ ಚೆಲ್ಲಿದವರಿಂದ ನಾವು ಇಲ್ಲಿ ಟೈ ಮಾಡ್ಬೇಕಾಗಿತ್ತು. ಹಾಗಾಗಿ ನಾವು ಮಾಡಿದ ತಪ್ಪಿನಿಂದನೇ ನಾವು ಟೈ ಮಾಡ್ಕೊಂಡಿದ್ವಿ, ಗೆಲ್ಲುವ ಪಂದ್ಯ ಟೈ ಮಾಡ್ಕೊಂಡಿದ್ವಿ ಅಂತ ಕೂಡ ಹೇಳ್ಬೋದಿದೆ. ಅದೇ ರೀತಿಯಾಗಿ ಇವತ್ತಿನ ಪಂದ್ಯ ಇಂಪಾರ್ಟೆಂಟ್ ಆದಂತ ಪಂದ್ಯ. ಹಾಗಾಗಿ ನಮ್ಮ ಭಾರತ ತಂಡ ಗೆಲ್ಲೇಬೇಕಾದಂತ ಪರಿಸ್ಥಿತಿಗೆ ಕೂತಿದ್ದಾರೆ. ಹಾಗಾಗಿ ನಮ್ಮ ಭಾರತದ ತಂಡದವರು ದೊಡ್ಡ ಪ್ಲೇಯಿಂಗ್ ರೆಡಿ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಶ್ರೀಲಂಕಾ ಶ್ರೀಲಂಕಾ ಗೆದ್ರೆ ಟೈ, ಮುಂದಿನ ಪಂದ್ಯ ಗೆದ್ರು ಕೂಡ ಟೈ ಆಗುತ್ತೆ. ಹಾಗಾಗಿ ಟೈ ಬೇಡ, ನಮ್ಗೆ ಸೀರೀಸ್ ಬೇಕಾದ್ರೆ ಇವತ್ತು ಮಾಡು ಇಲ್ಲವೇ ಮಡಿ ಪಂದ್ಯ ಅಂತ ಹೇಳ್ಬೋದಾಗಿದೆ. ಇವತ್ತಿನ ಪಂದ್ಯಕ್ಕೆ ದೊಡ್ಡ ಬದಲಾವಣೆ ಯಾವ ರೀತಿಯಾಗಿ ಬದಲಾವಣೆ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ, ಮೊದಲನೇದಾಗಿ ಕ್ಯಾಪ್ಟನ್ ಮತ್ತು ವೈಸ್ ಕ್ಯಾಪ್ಟನ್ ಒಂದು Rohit Sharma ಮತ್ತು ಶುಭ್ಮನ್ ಗಿಲ್ ಅವರು ಓಪನಿಂಗ್ ಮಾಡ್ತಾರೆ. ಸಖತ್ತಾದಂತ ಓಪನಿಂಗು. ಕಳೆದ ಪಂದ್ಯದಲ್ಲಿ ಎಪ್ಪತ್ತೈದು ಪಾರ್ಟ್ನರ್ಶಿಪ್ ಕೂಡ ನೀಡಿದ್ರು, ಆದ್ರೂ ಕೂಡ ಮುಂದೆ ಅದು ತಗೊಂಡ್ ತಗೊಂಡು ಹೋಗಕ್ಕಾಗಿಲ್ಲ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗೇನೆ ಮೂರನೇ ನಂಬರ್ಗೆ Virat Kohli ಇದ್ದಾರೆ. Virat Kohli ಕೂಡ ಒಂದು ರನ್ ಮಷಿನ್ ಸಖತ್ತಾಗಿ ಆಡ್ತಾರೆ, ಇವರು ಭಾರತ ತಂಡಕ್ಕೆ ಹೆಲ್ಪ್ ಆಗ್ತಾರೆ. ಹಾಗೇನೆ ನಾಲ್ಕನೇ ನಂಬರ್ ಶ್ರೇಯಸ್ ಅಯ್ಯರ್ ಇದ್ದಾರೆ, ಇವರು ಕೂಡ ಒಂದು ಅದ್ಭುತವಾದಂತಹ ಪ್ರದರ್ಶನ ಕೊಡುವಂತ ಆಟಗಾರ ಅಂತ ಹೇಳ್ಬೋದಾಗಿದೆ. ಹಾಗೇನೆ ಇಲ್ಲಿ KL Rahul ಇದ್ದಾರೆ, KL Rahul ಕೂಡ ಒಳಗಡೆ ಬರ್ತಾರೆ. ಹಾಗೇನೆ KL Rahul, ಋಷಭ್ ಪಂತ್ ಕೂಡ ಇದ್ದಾರೆ, ಅವರು ಕೂಡ ಒಳಗೆ ಬರ್ಬೋದು ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ನಮ್ಮ ಭಾರತ ತಂಡ ಈಗಾಗಲೇ ಕೀಪರ್ ಆಗಿ ಎರಡು ಆಟಗಾರರಲ್ಲಿ ಅಂದ್ರೆ ಋಷಭ್ ಪಂತ್ ಅವ್ರು ಆಡ್ಬೇಕಾ ಅಥವಾ ನಿಮ್ಮ ಅಭಿಪ್ರಾಯದ ಪ್ರಕಾರ KL Rahul ಅವರು ಆಡ್ಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಯಾಕಂದ್ರೆ ಇಬ್ಬರಲ್ಲಿ ಒಬ್ರು ಯಾರಂದ್ರೆ ಆಡಿ ಆಡ್ತಾರೆ. ಹಾಗೇನೆ ಈ ಐದನೇ ನಂಬರ್ ಆಡಿದ್ರೆ ಆರನೇ ನಂಬರ್ಗೆ ಫಿನಿಶರ್ ರೋಲ್ ನಿಭಾಯಿಸ್ತಾರೆ. ಹಾಗೇನೆ ರಿಯಾನ್ ಪರಾಗ್ ಇದ್ದಾರೆ. ರಿಯಾನ್ ಪರಾಗು ಕಳೆದ ಪಂದ್ಯದಲ್ಲಿ ಶಿವಮ್ ದುಬೆ ಆಡಿದ್ರು, ಕೊನೆಯಲ್ಲಿ ಒಂದು ತಪ್ಪು ಶಾಟ್ ಹೊಡೆಯಕ್ ಹೋಗಿ ಒಂದು ಔಟ್ ಆಗಿದ್ದಾರೆ. ಹಾಗಾಗಿ ಅದರಿಂದ ನಾವು ಇವತ್ತು ಸೋತೀವಿ ಅಂತ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಒಂದು ಎಲ್ಲಾನು ಒಂದು ಪರಿಚಯ ಆಯ್ತು. ಹಾಗಾಗಿ ಈ ತಪ್ಪು ಮುಂದಿನ ಪಂದ್ಯದಲ್ಲಿ ನಡಿಬಾರದು ಅಂತ ಒಂದು ಸಂದೇಶದ ಪ್ರಕಾರ ಇವಾಗ ರಿಯಾನ್ ಪರಾಗ್ ಆಡಿಸ್ಬೇಕಾ ಅಥವಾ ಶಿವಮ್ ದುಬೆ ಅವ್ರಿಗೆ ಆಡಿಸ್ಬೇಕಂದ್ರೆ ಎರಡೂ ಆಟಗಾರರು ಸಖತ್ತಾಗಿ ಆಡುವಂತ ಆಟಗಾರರಿದ್ದಾರೆ, ಒಂದು ಫಿನಿಶರ್ ರೋಲ್ ನಿಭಾಯಿಸುವ ತಾಕತ್ತಿದೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಮತ್ತೊಬ್ಬ ಸ್ಪಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಅಕ್ಷರ್ ಪಟೇಲ್ ಇದ್ದಾರೆ, ಕೊನೆಯಲ್ಲಿ ಅವರು ಕೂಡ ಹೆಲ್ಪ್ ಆಗ್ತಾರೆ. ಹಾಗೇನೆ ವಾಷಿಂಗ್ಟನ್ ಸುಂದರ್ ಕೂಡ ಇದ್ದಾರೆ ಸ್ಪಿನ್ ಡಿಪಾರ್ಟ್ಮೆಂಟ್ ನಲ್ಲಿ. ಇಲ್ಲಿ ಚೇಂಜಸ್ ಆಗಲ್ಲ, ಇಲ್ಲಿ ಎರಡು ಚೇಂಜಸ್ ಮಾತ್ರ ಆಗ್ತಾರೆ ಮಾತ್ರ ಆಗ್ತಾರೆ. ಯಾರಂದ್ರೆ KL Rahul ಕಡೆ ಹೋದ್ರೆ ಪಂತ್ ಬರ್ತಾರೆ, ಪಂತ್ ಇಲ್ಲ ಅಂದ್ರೆ KL Rahul ಆಡ್ತಾರೆ. ರಿಯಾನ್ ಪರಾಗ್ ಇಲ್ಲ ಅಂದ್ರೆ ಶಿವಮ್ ದುಬೆ ಆಡ್ತಾರೆ, ಶಿವಮ್ ದುಬೆ ಇಲ್ಲ ಅಂದ್ರೆ ಯಾರು ಆಡ್ತಾರೆ ಅಂದ್ರೆ ರಿಯಾನ್ ಪರಾಗ್ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಈ ರೀತಿಯಾಗಿ ಒಂದು ಅದ್ಭುತವಾದಂತಹ ಪ್ರದರ್ಶನ ಕೊಡ್ತಾರೆ. ಅಕ್ಷರ್ ಪಟೇಲ್, ವಾಷಿಂಗ್ಟನ್ ಸುಂದರ್ ಡಿಪಾರ್ಟ್ಮೆಂಟ್ ಅಲ್ಲಿ ಭಾಗವಹಿಸ್ತಾರೆ. ಇವ್ರ ಜೊತೆಗೆ ಕುಲ್ದೀಪ್ ಯಾದವ್ ಕೂಡ ಇದ್ದಾರೆ. ಮೇನ್ ಆಗಿ ಎರಡೇ ಎರಡು ಪೇಸರು. ಹಾಗೇನೆ ಹಾಗಾಗಿ ನಮ್ಮ ಭಾರತ ತಂಡಕ್ಕೆ ಸಿರಾಜು ಮತ್ತು ಅರ್ಷದೀಪ್ ಸಿಂಗ್ ಕೂಡ ಒಂದು ಕೊನೆಯಲ್ಲಿ ಒಂದು ಭಾಗವಹಿಸ್ತಾರೆ. ಈ ರೀತಿಯಾಗಿ ಒಂದು ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ ಭಾರತ ತಂಡ. ಎರಡು ಚೇಂಜಸ್ ಮಾತ್ರ ಆಗ್ತಾ ಇಲ್ಲಿ. ಯಾವ ಚೇಂಜಸ್ ಆಗಿ KL Rahul ಹೊರಗಡೆ ಹೋಗ್ಬೋದು ಅಥವಾ ಶಿವಮ್ ದುಬೆ ಕೂಡ ಹೊರಗಡೆ ಹೋಗ್ಬೋದು. ಇವ್ರ ಬದಲಿಗೆ ಪಂತ್ ಬರ್ತಾರೆ, ಹಾಗೇನೆ ಇಲ್ಲಿ ರಿಯಾನ್ ಪರಾಗ್ ಬರ್ತಾರೆ. ಈ ಎರಡು ಬಿಟ್ಟು ಏನು ಚೇಂಜಸ್ ಆಗಲ್ಲ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಯಾರು ಬರ್ಬೇಕು ಇಲ್ಲಿ? ಪಂತ್ ಬರ್ಬೇಕಾ, KL Rahul ಬರ್ಬೇಕಾ, ಅಥವಾ ಶಿವಮ್ ದುಬೆ ಬರ್ಬೇಕಾ, ಅಥವಾ ರಿಯಾನ್ ಪರಾಗ್ ಬರ್ಬೇಕಾ ಅಂತ ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟ ಆದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗ್ರಿ, ಸಪೋರ್ಟ್ ಮಾಡ್ರಿ. ನಾವು ಇದೇ ರೀತಿಗೆ ಲೈವ್ ಆಗಿ ಅಪ್ಡೇಟ್ ತರ್ತಾ ಇರ್ತೀವಿ. ಧನ್ಯವಾದಗಳು. ಸಿಗೊಂಡ್ರಿ ಮುಂದಿನ.